ಅವ್ವ ಅವ್ವ ಅಭಯ್ ಬಂಗಾರಿ, ಅವ್ವ ಬೇಕನ? ಅವ್ವ ಅವ್ವ. ಅಭಯ್, ಇನ್ನ ಸ್ವಲ್ಪ ದಿನ ಅಪ್ಪಾಜಿ ಹೇಳೈತಿ ನಮಗ. ಅವಾಗ ಮೊನ್ನೆ ನೋಡಕ್ ಹೋಗಿದ್ನಿಲ್ಲ ನಾನು, ಒಳ್ಳೆ ಅವನ್ನ ಕರ್ಕೊಂಡ್ ಬರ್ತೈತಂತ ಹೇಳೈತಿ. ಅವ್ವ ಇವ್ಯಾಡು ದರಿದ್ರ ಮಸಡಿವು ಎದುರಿಗೆ ಬಂದ್ರ ಒಂದು ಕೆಲಸ ಆಗೋದಿಲ್ಲ. ಇವ್ರವ್ವ ಪುಣ್ಯಾತ್ಗಿತ್ತಿ ಈ ಯಾಡನ್ನು ಯಾಕೆ ಬಿಟ್ಟು ಶಟದ್ಲೋ ಏನು. ನನ್ನ ರಾಜು ಮಾವನ್ ನಡುವ ಇವ್ಯಾಡು ಶನಿ ಇದ್ದಿದ್ದಿಲ್ಲ ಅಂದ್ರ ಎಷ್ಟು ಚಲೋ ಇರ್ತಿತ್ತ. ಹಿಂಗ್ ಕುಂತ್ರ ಕೆಲಸ ಆಗಂಗಿಲ್ಲ. ಇವತ್ತಂತ್ರು ರಾಜು ಮಾವಗ ಕೇಳೇ ಬಿಡ್ತೇನೆ, ಯಾವಾಗ ನನ್ ಮದ್ವಿ ಮಾಡ್ಕೋತಿ ಅಂತ. ಓಯ್, ಏನ್ ಮಾಡತ್ತೀರಿ ಇಬ್ರು? ಆ ಮಂದಾಕಿನಿ ಅಕ್ಕ, ನಾನು ತಮ್ಮ ಆಡಕತ್ತಿದ್ವಿ. ಏ ಬಿಕನಾಸಿ, ಎಷ್ಟು ಸರ್ತಿ ನಿನಗೆ ಹೇಳೋದು, ನನ್ನನ್ನ ಅಕ್ಕ ಅಂತ ಕರಿಬೇಡ, ನನಗ ಅವ್ವ ಅಂತ ಕರಿ. ಅಕ್ಕ, ನಿನ್ನನ್ನ ಅವ್ವ ಅಂತ ಕರಿಬೇಕಾ? They they, ನನಗ ಸಿಟ್ಟು ತರಿಸ್ಬೇಡ. ನಿನಗ ಹೇಳಕತ್ತಿದ್ದ ಅರ್ಥ ಆಕತಿಲ್ಲ. ನೀನ ನನ್ನನ್ನ ಅವ್ವ ಅಂತ ಕರಿಬೇಕ. ನೀವ ಅವ್ವ ಅಂತ ಕರೆದ್ರ ಅವಾಗರ ನಿಮ್ಮಪ್ಪಗ ಒಂಚೂರು ಬುದ್ಧಿ ಬರ್ತೈತೋ ಏನೋ ನೋಡ್ಬೇಕ. ನಾ ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ಈ ಮನೆಗೆ ಯಜಮಾನಿ ಆಗಕ್ಕೆ ನಾನು. ನಾ ಹೇಳ್ದಂಗ ಕೇಳಿದ್ರ ಸರಿ ಹೋತು, ಇಲ್ಲಂದ್ರ ನನ್ನ ಬಗ್ಗೆ ಗುರ್ತಲ್ಲ ನಾನು ಎಷ್ಟು ಕೆಟ್ಟಕ್ಕಿ ಅಂತ. ಅಭಯ್, ಈ ಅಕ್ಕಗ ಏನು ವಾಪಸ್ ಅನ್ಬಾರ್ದ. ಹಂಗ ಒಂದೇಳೆ ಏನಾರ ಅಂದ್ರ ಕಾಲಿಗೆ ಕೈಗೆ ಬರಿ ಕೊಡ್ತಾಳ. ಅದಕ್ಕ ಹ್ಞೂ ಅನ್ನನ. ಆ ತಕ್ಕವ್ವ. ಏ ಏ ಮನೆ ಹಾಳಿ, ಮತ್ತು ಅಕ್ಕವ್ವ ಅಂತೀಯಲ್ಲ. ರಾಜುಮಾವ ಬಂದ. ಅಭಯ್, ನನ್ನ ಬಂಗಾರ ಅಲ್ಲ ನೀನೆ, ಶಾಣೆ ಕೂಸ್ಮರಿ ಅಂತ. ನಮ್ಮ ಅನು ಪುಟ್ಟಿನೂ ಭಾರಿ ಶಾಣೆ ಅದಳ. ಇಬ್ರು ಬಹಳ ಶಾಣೆ ಅದಿರಿ. ನಿಮಗೇನ್ರ ಇಬ್ರಿಗೂ ಹಶುವಾಗೈತೆ? ಆದ್ರೆ ಹೇಳ್ರಿ, ಒಳಗ ಹಣ್ಣು ಹಾಲು ಐತಿ, ತಂದು ತಿನ್ನಿಸ್ತೇನೆ. ಏನ ಹಾಲು ಹಣ್ಣು ತಿನ್ನಿಸ್ತೀಯಾ? ಹ್ಞೂ ಬೇನು. ಸರಿ. ಹುಡುಗರಿಗೆ ಇಷ್ಟೆಲ್ಲ ಪ್ರೀತಿ ಮಾಡಾಕತ್ತೇನಂತ ಹೇಳಿ ನೋಡಾಕುಂತಾನ ಏನಿಲ್ಲ. ಅಭಯ್ ಬಾ ಬಂಗಾರ. ಯಾಕಪ್ಪಾಜಿ ನನ್ ಜೊತೆ ಶಟ್ಕೊಂಡಿ? ಅಭಯ್ ಯಾಕ ಮಂದಾಕಿನಿ ಅಕ್ಕನ ಕಡೆ ಹೋಗಾಕ ಒಲ್ಲಿ? ಇರ್ಲಿ ಬಿಡು, ನೀನ ನನ್ ಜೊತೆ ಆಡ. ಏನ ಎಲ್ಲ ಮೂದೇವಿಗಳ ಪಾಪ ಹೋಗ್ಲಿ ಅಂತ ಚಂದಗೆ ಎರಡು ಮಾತಾಡಕತ್ರ ಬರಂಗಿಲ್ಲ ಹೋಗಂತೀರ. ಮಾಡ್ತೇನೆ ನಿಮಗ. ಅಭಯ್ ಬಾ ಬಂಗಾರ, ಊಟ ಮಾಡಿಸಿ ಮಲಗಿಸ್ತೇನೆ ನಿನಗ. ಮಂದಾಕಿನಿ ಅಕ್ಕ ನನ್ ಜೊತೆ ಆಡಾಕತ್ತಾನ, ಆಮೇಲೆ ಬೇಕಂದ್ರ ಮಲ್ಕೋವಲ್ಲಕ. ಅನು ಅವನ ಈಗ ಮಧ್ಯಾಹ್ನ ಮಲ್ಕೋತಾನ, ಈಗ ಮಲ್ಕೋಲಿಕ್ರ ಮತ್ತ ರಾತ್ರಿ ಕಿರಿಕಿರಿ ಮಾಡ್ತಾನ. ಅದಕ್ಕ ಮಂದಾಕಿನಿ ಅಕ್ಕ ಇರ್ಲಿ ಬಿಡು. ಸರಿ.
ಅನು, ಅಭಯ್, ಏನ್ ಮಾಡಾತೀರಿ?
ಅಪ್ಪಾಜಿ, ನಾನು ಅಭಯ್ ಆಡಾಕುಂತೀವಿ.
ಸರಿ, ಇಬ್ರು ಕೂಡಿ ಇಲ್ಲೇ ಆಡ್ರಿ ಮನಿ ಒಳಗ, ಹೊರಗೆ ಹೋಗ್ಬೇಡ್ರಿ ಏನ?
ಹ್ಞೂ ಅಪ್ಪಾಜಿ. ಅಪ್ಪಾಜಿ, ನಾವು ನಿನ್ ರೂಮ್ ಒಳಗ ಆಡ್ತೀವಿ.
ಹೋಗ್ರಿ, ಇಬ್ರು ಆಡ್ ಹೋಗ್ರಿ.
ರಾಜು ಮಾವ.
ಹೇಳ್ ಮಂದಾಕಿನಿ.
ಏನಿಲ್ಲ, ನಿನ್ ಹತ್ರ ಒಂದ್ ವಿಷಯ ಮಾತಾಡ್ಬೇಕಾಗಿತ್ತ.
ಏನದ ಮಾತಾಡ.
ಮತ್ತ ನೀ ಏನೋ ಒಂದ್ ಹುಡುಗಿನ ನೋಡ್ ಬಂದಿ ಅಂತ, ಅಕ್ಕಿನ ಮದ್ವಿ ಮಾಡ್ಕೋತೇನಂತ ಹೇಳಿ ಆಗ್ಲೇ ಎಲ್ಲ ಡಿಸೈಡ್ ಮಾಡಿ ಹೇಳೇ ಬಂದಿ ಅಂತ. ರಾಜು ಮಾವ, ನಿನ್ಕಿಂತ ವಯಸ್ಸಿನಾಗ ನಾ ಸಣ್ಣಕಿ ಆದ್ರೂ ನಿಮ್ ಮನ್ಯಾಗ ಒಂದ್ ಹೆಣ್ ದಿಕ್ಕಿಲ್ಲ, ಎರಡು ಅನಾಥ ಮಕ್ಕಳನ್ನ ನೋಡ್ಕೊಳಕಂತ ಹೇಳಿ ನಮ್ಮನೆ ಬಿಟ್ಟ ಅವ್ವ ನಾನು ಈ ಮನ್ಯಾಗ ಬಂದ್ ಅದೇವಿ. ಅಷ್ಟಕ್ಕೂ ನಾ ಇಲ್ಲೇ ಬಂದಿದ್ದೆ ನಿಮ್ಮ ಆಸ್ತಿ ಅಂತಸ್ತು ನೋಡಿ ಅಲ್ಲ, ನಿನ್ನ ಮೇಲೆ ನನ್ನ ಮನಸ್ಸೈತಿ. ಜೊತೆಗೆ ಎರಡು ಮಕ್ಕಳಿಗೆ ಒಬ್ಬ ತಾಯಿ ಬೇಕ, ಅದಕ್ಕ ನಾನು ನಿನ್ ಮದ್ವೆ ಮಾಡ್ಕೋಬೇಕಂತ ಹೇಳಿ ನಮ್ಮನೆ ಬಿಟ್ಟ ಇಲ್ಲಿ ಬಂದಿದ್ದೆ. ಅಷ್ಟ್ರ ಮೇಲೆ ನೀನ್ ಬೇರೆ ಒಂದು ಹುಡುಗಿ ನೋಡ್ ಬಂದಿ ಅಂತ ನನಗದನ್ನ ಅರ್ಗಿಸ್ಕೊಳಕ್ ಆಗವಲ್ದೆ. ರಾಜು ಮಾವ, ನೀ ನನ್ ಮದ್ವೆ ಮಾಡ್ಕೋತೀಯಲ್ಲ?
ಮಂದಾಕಿನಿ, ನಾನು ಹುಡುಗಿ ನೋಡಿ ಬಂದಿದ್ದೇನೋ ಖರೆ, ಆದ್ರ ಮದ್ವಿ ಮಾಡ್ಕೊಳ್ಳೋ ಬಗ್ಗೆ ನಂದಿನ್ನೂ ವಿಚಾರ ಆಗಿಲ್ಲ.
ರಾಜು ಮಾವ, ಹಂಗಾರ ನೀ ನನ್ ಮದ್ವೆ ಮಾಡ್ಕೋತೀಯೋ ಇಲ್ಲೋ? ಮದುವೆಲ್ಲದ ಹುಡುಗಿ ಹಿಂಗ ಬಾಳ ದಿನ ಒಬ್ಬರ ಮನೆಗಿದ್ರ ಜನ ಮಾತಾಡ್ಕೊಳ್ಳೋ ರೀತಿ ನೀತಿ ಬೇರೆನೇ ಇರ್ತೈತಿ. ನಾನೇನೋ ಈ ಮಕ್ಕಳ ಮುಖ ನೋಡಿ ನನ್ನ ಎದೆ ಮೇಲೆ ಕಲ್ಲು ಇಟ್ಕೊಂಡ ನಿಮ್ಮ ಮನ್ಯಾಗ ಅದೇನಿ. ನೀ ಹೆಣ್ಣು ನೋಡ್ ಬಂದಿ ಅಂತ ಕೇಳಿದ ಕೂಡ್ಲೆ ನನ್ನ ಎದೆ ಒಡೆದು ಚೂರಾಗೈತಿ. ರಾಜುಮಾವ, ನನ್ನ ಮದ್ವೆ ಮಾಡ್ಕೋತೀಯೋ ಇಲ್ಲೋ? ಇವತ್ತ ಎರಡ್ರಾಗ ಒಂದ್ ತೀರ್ಮಾನ ಹೇಳ.
ಮಂದಾಕಿನಿ, ನಾನ್ ಮದ್ವಿ ಮಾಡ್ಕೋತೇನೋ ಇಲ್ಲೋ ನನಗ ಗೊತ್ತಿಲ್ಲ. ಅಂತದ್ರಾಗ ನಾನ್ ನಿನಗ ಏನ್ ಹೇಳಿ? ನಾನ್ ಮಾತ್ರ ನಿನ್ನನ್ನ ಯಾವತ್ತೂ ಆ ದೃಷ್ಟಿಯಿಂದ ನೋಡಿಲ್ಲ. ಹುಡುಗಿ ನೋಡಕ್ ಹೋಗಿದ್ದೇನೋ ಕರೆ, ಆದ್ರ ಇನ್ನೂ ಮದ್ವಿಗೆ ನನ್ನ ಸಮ್ಮತಿ ಇಲ್ಲ. ಅದಕ್ಕ ಈ ವಿಷಯದ ಬಗ್ಗೆ ನನ್ನ ಹತ್ರ ಇನ್ನೊಮ್ಮೆ ಚರ್ಚೆ ಮಾಡ್ಬೇಡ.
ಅಂದ್ರ ರಾಜುಮಾವ, ಆ ಹುಡುಗಿನ ಮದ್ವೆ ಮಾಡ್ಕೊಳಂಗಿಲ್ಲ ಅನ್ನಂಗಾತ. ಅಲ್ಲ ರಾಜುಮಾವ,
ನನಗ ಹೊಲ್ದಾಗ ಒಂಚೂರು ಕೆಲಸ ಐತಿ, ಹಿಂದಾಗಡ್ಸೆ ಬರ್ತೇನೆ ಅಂತ.
ನೀನ್ ಎಷ್ಟು ಮನೆಯಿಂದ ಹೊರಗಿರ್ತೀಯೋ ಅಷ್ಟ ನನಗ ಒಳ್ಳೇದ. ಆ ಹುಡುಗಿ ಮಾಡ್ಕೊಳಂಗಿಲ್ಲ ಅನ್ನೋದು ಗುರ್ತಾತ. ನಿನ್ನ ಈ ಮಂದಾಕಿನಿ ಬಲೆಗೆ ಬೀಳಿಸ್ಕೊಳ್ಳೋದು ಹೆಂಗಂತೇಳಿ ನನಗ ಚೆನ್ನಾಗಿ ಗುರ್ತ. ನೀನಾಗ್ಲೇ ನೀನ ನನ್ನ ಹಿಂದೆ ಬಿದ್ದ ಮದ್ವೆ ಮಾಡ್ಕೊಳ್ಳೋವಂಗ ನಾನು ಮಾಡ್ಲಿಲ್ಲ, ನಮ್ಮವ್ವನ ಮಗಳ ಅಲ್ಲ. ಅಲ್ಲ, ಈ ನಮ್ಮ ಮನೆಯವಂಗ ಏಟೇಟು ಚಿಂತಿಲ್ ನೋಡ. ಈ ಮಲ್ಲವನ್ನ ನೋಡಿ ಹೋದವ ಹೊರ ಪತ್ತೆ ಇಲ್ದಂಗ ಹೋದ್ನು. ನೋಡಿ ಹೋಗೋ ಮುಂದ ಎಷ್ಟು ಉದ್ದ ದೊಡ್ಡ ಸ್ಥಾನ ಹೇಳಿ ಹೋದ್ರು ಹೊಳ್ಳಿ ಒಂದೇನು ಉಸಾಬರಿ ಇಲ್ಲ. ಬಡ ಬಡ ಇವನ ಮದ್ವಿ ಮಾಡಿ ಅಟ್ಟಿದ್ವಿ ಅಂದ್ರ ಇನ್ನ ನಿರುಂಬ್ರಾಗಿ ಕುಂದಿರ್ತೇವಿ ತಣ್ಣಗ. ನನ್ನ ಮಗ ನೋಡಿದ್ರ ಎಲ್ಲ ಅವ್ರಪ್ಪನ್ನ ಹೋತಾನ. ಇತ್ತೀಚೆಗೆ ಮನ್ಯಾಗ ಇರಂಗಿಲ್ಲ, ಹೊರಗ ಏನ್ ಕಂತ್ರಾಟ ನಡ್ಸ್ಯಾನೋ ಏನೋ. ಈಕೆ ಈರಿ ಈ ಚಿತ್ರದಳ ಬರೇ ತಲಿ ತಿದ್ದುಕೊಳ್ಳೋದು, ಮಸಡಿ ತಿದ್ದುಕೊಳ್ಳೋದು, ಮೈ ತಿದ್ದುಕೊಳ್ಳೋದು. ಗಂಡಿಲ್ದನ ಇಷ್ಟ ಐತಿಕ್ಕಿದು ವಯ್ಯಾರ. ಗಂಡಿದ್ರ ಇನ್ನು ಏನೇನಿತ್ತ ಏನ. ನೀಲವ, ಏನಿಲ್ಲ ಹೋಗ್ಬೇ ಸಣ್ಣವ, ಏನ್ ಮಾಡ್ತಿಲೆ ಒಳಗ? ಒದರಿದ ಕೂಡ್ಲೆ ದೌಡ ಹೊರಗ್ ಬರದ ಗೊತ್ತಿಲ್ಲ. ಸಣ್ಣವಗ ಓದ್ಕೊಂತ ಕುಂತಿದ್ಯಾ ಅಂತ ಹೇಳಿದ್ನಂದ್ರ ಬೈತಾಳ. ಸಣ್ಣವ, ಅದು ದೇವ್ರ ಕೋಲಿ ಬಾಳ ಹೊಲಸಾಗಿತ್ತ, ಅದನ್ನ ಒಟ್ಟು ಒಗ ಮಾಡಂದ್ಲ ಅಕ್ಕವ, ಅದಕ್ಕ ಮಾಡಕತ್ತಿದ್ನಿ. ದೇವ್ರ ಕೋಳಿನೂ ಓಡಿ ಹೋಗೋದಿಲ್ಲ, ನೀನು ಎಲ್ಲಿ ಓಡಿ ಹೊಂಟಿಲ್ಲ. ಹೋಗ್ಬಾ, ಆ ಇರವನ್ನ ಒಟ ನಾನು ಕರೆಯಕತ್ತೇನೆ ಅಂತ ಹೇಳಿ ಕರೆದು ಬರ್ಬಾ. ಹ್ಞೂ ಸಣ್ಣವ, ಅಡಿನಿಲ್ಲ. ಏನ್ ಸಣ್ಣವ? ಏನಿಲ್ಲ, ಆಕಿ ಏರಿ ಮಕ್ಕಳು ಮನ್ಯಾಗ ಇರ್ತಾವ, ನೀ ಏನ ಒಳಗ ಹೋಗ್ಬೇಡ, ಹೊರಗ ನಿಂತು ಕರಿ. ಹೆಣ್ಣು ಹುಡುಗರು ಹೆಂಗಿರ್ಬೇಕು ಹಂಗ ಇರ್ಬೇಕ, ಏನ ಗಂಡಸರಿದ್ದ ಮನೆಗೆ ಬರಗ್ಗನ ಹೋಗ್ಬಾರ್ದು. ಹ್ಞೂ ಸಣ್ಣವ, ಹೋಗ ಕರೆದು ಬರೋಗ. ಯವ್ವ, ಹೆಣ್ಣು ಮಕ್ಕಳು ಮನ್ಯಾಗಿದ್ರ ಶರಗ್ನ್ಯಾಗ ಬೆಂಕಿ ಕೆಂಡ ಕಟ್ಕೊಂಡಂಗ ನೋಡು ಬಾಳೆವು. ನನಗರ ತಲಿ ಚೀಟ್ ಅನ್ನಂಗಾಗೈತ್ ನೋಡು. ಗಂಡ ನೋಡಿದ್ರ ಮನಿನ ನೆತ್ತಂಗಿಲ್ಲ. ಇತ್ತಾಗ ಇವ್ಯಾಡು ಹೆಣ್ಣು ಹುಡುಗರು ಮದುವೆ ಮಾಡ್ಕೊಂಡು ಯಾವಾಗ ಹೊಕ್ಕಾರ ಏನ. ಇತ್ತಾಗ ನನ್ನ ಮಗನ್ ಚಿಂತಿ, ಎಲ್ಲೇ ಯಾರ್ ಕುಟ್ಟು ಸಂಗತಿ ಸವ್ವಾಸ ಮಾಡಾಕತ್ತಾನ ಏನ ಅಂತ ಇಷ್ಟೆಲ್ಲ ತಲ್ಯಾಗ ಚಿಂತಿ. ಅದಕ್ಕ ಒಟ್ಟು ಚಕ್ಕ ವಚ್ಚಿ ಆಡಿದ್ನಿ ಅಂದ್ರ ಒಟ್ಟು ತಲ್ಯಾಗಿಂದ ದಿಂಗ ಬಿಡ್ತತಿ. ಚನಕ ಕರೆ ಕಳ್ಸಿದ್ದೆಲ್ಲ? ಹೂನ ಇರವ. ಯವ್ವ, ಯಾಕ ನನಗಿವತ್ತ ತಲಿ ಒಂದ್ ನಮನಿ ಚಿಟ್ ಹಿಡಿದು ಸಾಕಾಗೈತ್ಲೆ. ಯಾಕ ಚನಕ ಅಂತದೇನಾತ? ಏನ್ ಕೇಳ್ತಿ ಬಿಡ್ಲೆ ಇರವ, ಬಾ ಒಂದೆರಡು ಆಟ ಚಕ್ಕ ವಚ್ಚಿ ಆಡ್ಕೊಂತ ಮಾತಾಡೋಣ. ತಲಿ ಚಿಟ್ ಹಿಡ್ದತಂತ ಚಿಂತಿಲ ಚಿಗವ ಸಂತ್ಯಾಗ ನಿದ್ದೆ ಮಾಡಿದ್ಲಂತ. ಮೈ ತುಂಬಾ ಚಿಂತಿದ್ದಕಿ ಚಕ್ಕ ವಚ್ಚಿ ಆಡಕ ಓಡಾಡಂಗಿಲ್ಲ. ಇರವ, ಹೋಗಲ್ ಕನಸು ಕಾಣಕತ್ತೀನ? ಬಾ ಕುಂದ್ರ ಇತ್ತಾಗ. ಯವ್ವ ಚೆನ್ನಕ್ಕ, ಯಾ ಕನಸ್ ಕಂಡು ಏನ್ ಮಾಡ್ಬೇಕಾಗೈತಿ ಅಂತಂಗ ಚೆನ್ನಕ್ಕ, ಮಲ್ಲವನ್ನ ನೋಡಿ ಹೋಗಿದ್ನಲ್ಲ ಯವ್ವ, ದೊಡ್ಡ ಜಮೀನ್ದಾರ, ಏನಾರ ಸುದ್ದಿ ಹೇಳ್ಕಳ್ಸ್ಯಾರನ? ಹೂನ ಇರವ, ಹಂಗಾರ ನಮಗ ಮನ್ಸಿಗೆ ಬಂದತಿ, ಮದ್ವಿ ಮಾಡ್ಕೊಂತೀವಂತ ಹೇಳಿ ಹೋದರ್ ಬೇ 5 ದಿನ ಆತ, ಹೊಳ್ಳಿ ಏನೊಂದು ಸಬರಿ ಇಲ್ಲ ನೋಡು. ಅಯ್ಯೋ ನನ್ನ ಬಾಳೆವ, ಬೇಷಾತ್ ಬಿಡು. ಅಲ್ಲ ಚೆನ್ನಕ್ಕ, ಅವ್ರಿಗಂತೂ ಬುದ್ಧಿಲ್ಲ, ನಿಮಗರ ಒಟ್ಟು ತಲೆಯಾಗ ಬುದ್ಧಿ ಬೇಡನ? ಅವ್ರ ಒಬ್ಬರನ್ನ ಯಾಕೆ ನೆಚ್ಕೊಂಡು ಕುಂದ್ರಬೇಕು? ಮತ್ತ ಯಾವರ ಸಂಬಂಧ ನೋಡಿ ಬಡ ಬಡ ಮದ್ವೆ ಮಾಡಿ ದಾಟಿಸ್ಬಾರ್ದನೆ ಯವ್ವ. ಹೆಣ್ಮಕ್ಳು ಎಳೋಕಿದ್ದಾಗ ಮದುವೆ ಆದ್ರ ಚಂದ, ಬೋಲ್ತ ಸೊಡ್ರಿಂದ ತಗಿ ತಗಿ ಏನ್ ಚಂದ ಯವ್ವ ಮದುವೆ ಮುಂಜಿ. ಏನ್ ಕೇಳ್ತೀಯ ಯವ್ವ? ಇದ ಮಾತ ನಮ್ಮ ಮನ್ಯಾಗ ನಮ್ಗ ಹೇಳಿ ಹೇಳಿ ಸಾಕ್ ಬೇಕಾಗೈತ್ಲೆ. ಈ ಕಡೆ ಕಿವ್ಯಾಗ ಹಾಕೊಂತಾನ, ಇತ್ತಾಗಿನ ಕಿವ್ಯಾಗ ಬಿಡ್ತಾನ. ಗೊತ್ತಾಯ್ತು ಬಿಡ ಯವ್ವ ನಿನ್ ಗಂಡನ್ ಚಾಳಿ. ಚನಕ, ನೀ ಹಿಂಗ್ ಕುಂತ್ರ ಕೆಲಸ ಆಗಂಗಿಲ್ಲ. ಇವತ್ ನಿನ್ ಗಂಡ ಬಂದಂದ್ರ ಹಿಡಿದು ಕೇಳು, ಕನ್ಯೆ ಇದ್ದಿಂದ ವರಾರ ಗೂಡಿರ್ತಾವ. ನಮ್ಮ ಮನ್ಯಾನವ್ನ ಕೇಳಿದ್ರೇನಂತಾನ, ಇವ್ರು ದೊಡ್ಡ ಜಮೀನ್ದಾರರು, ಮಲ್ಲವನ್ನ ಬಾರಿ ಚಂದ ಇಟ್ಕೊಂತಾರ, ಒಂದ್ ರೂಪಾಯಿನೂ ವರದಕ್ಷಿಣೆನು ಬ್ಯಾಡ ಅಂತಾರ, ಒಟ್ಟು ಸುಮ್ಮನೆ ಇರು, ಅವಸರ ಮಾಡ್ಬೇಡ ಅಂತಾನ. ಯವ್ವ ಚೆನ್ನಕ್ಕ, ನಾನು ನಿನಗ ಬಾ ದಿನ ಆಗಿತ್ತು ಒಂದ್ ವಿಷಯ ಹೇಳ್ಬೇಕಂತ ಮಾಡಿದ್ನಿ. ಇರವ, ಏನದು ಹೇಳ್ಬೇಕಂತಿದ್ದೆ? ಮನ್ಯಾಗ ಯಾರಿಲ್ಲ ಹುದಲ? ಅಯ್ಯ ಯಾರಿಲ್ಲ ತಗೋ ಅಂದಂಗ ಮಲ್ಲವ್ವ ನೀಲವ್ವ ಎಲ್ಲದಾರ. ಹಿತ್ತಲಾಗ ಒಂದು ಬುಟ್ಟಿ ಅರಿವಿ, ಒಂದು ಬುಟ್ಟಿ ಬಾಂಡೆ ಅದಾವು. ಎರಡು ಅಕ್ಕ ತಂಗಿ ಬೆಳಗದು ಒಗೆದು ಮಾಡಾಕುಂತಾರ. ಹೌದನ ಚೆನ್ನಕ್ಕ? ಬೇಷಾತ್ ಬಿಡುವ, ಯಾಕಂದ್ರ ನಾ ಹೇಳೋ ಮಾತು ಯಾರು ಕೇಳಿಸ್ಕೋಬಾರ್ದು. ಈ ಗುಟ್ಟು ನನ್ನ ನಿನ್ನ ನಡುವೆ ಅಷ್ಟ ಇರ್ಲಿ, ಮತ್ತೊಬ್ರಿಗೆ ಯಾರಿಗೂ ಗೊತ್ತಾಗೋದು ಬೇಡ. ಏನ್ಲೇ ಇರವ ಅಂತ ಗುಟ್ಟು ಹೇಳು, ನಾ ಅಂತೂ ಯಾರಿಗೂ ಹೇಳೋದಿಲ್ಲ. ಅದೇನಂದ್ರ ನೋಡಿದ್ರಲ್ಲ ಸ್ನೇಹಿತರೆ, ಈ ಕತೆ ಹಿಂಗ ಮುಂದುವರಿತೈತಿ. ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ, ಅಂದ್ರ ಮಾತ್ರ ನಿಮಗ ಪೂರ್ತಿ ಕತಿ ಅರ್ಥ ಆಕತಿ. ನಮ್ಮ ವಿಡಿಯೋಗಳು ನಿಮಗಿಷ್ಟ ಆದಲ್ಲಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ತಮಗೆಲ್ಲರಿಗೂ ಕೂಡ ಧನ್ಯವಾದ. ತಮ್ಮಲ್ಲಿ ನಾನು ಒಂದು ವಿನಂತಿಯಿಂದ ಕೇಳ್ಕೋದಂದ್ರೆ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೀವೊಂದು ಕಮೆಂಟ್ ಮಾಡೋದ್ರಿಂದ ನನಗೆ ಮುಂದಿನ ಕತಿ ಬರಾಕ ತುಂಬಾ ಉಪಯೋಗ ಆಕೈತಿ. ಮರೀದಂಗ ಕಮೆಂಟ್ ಮಾಡ್ರಿ.